ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. Kalladka Prabhakar Bhat ವಯಸ್ಸು ಎಷ್ಟಾದರೂ ಸಹ ನಾನು ನೀಚತನದಲ್ಲೇ ಹುಟ್ಟಿದ್ದು, ನೀಚತನದಲ್ಲೇ ಬೆಳೆದಿದ್ದು, ನೀಚತನದಲ್ಲೇ ಬದುಕಿದ್ದು, ನೀಚತನದಲ್ಲೇ ಬದುಕ್ತೀನಿ, ಜೀವ ಇರೋವರೆಗೂ ನಾನು ನೀಚತನವನ್ನು ಬಿಟ್ಟು ಬರೋದಿಲ್ಲ ಅನ್ನುವಂತಹ ಒಂದು ವ್ಯಕ್ತಿತ್ವ. ಆ ವ್ಯಕ್ತಿತ್ವ ಆ ಎಂಬತ್ತು ಪ್ಲಸ್ ವಯಸ್ಸಾಗಿರುವಂತಹ ಆ ಮುದಿ ವಯಸ್ಸಿನಲ್ಲಿ ಆ ವ್ಯಕ್ತಿಗೆ ಇರುವಂತಹ ನಾಲಿಗೆ ತೆವಲಿದೆಯಲ್ಲ, ಈ ರಾಜ್ಯದಲ್ಲಿ ಅಟ್ಲೀಸ್ಟ್ ಬೇರೆ ಯಾರಿಗೂ ಇಲ್ಲ ಅನ್ಸುತ್ತೆ. ಅಷ್ಟು ದ್ವೇಷ ತುಂಬಿದಂತಹ ತೆವಲು ತುಂಬಿದ ನಾಲಿಗೆ ಆ ಪ್ರಭಾಕರ ಭಟ್ಟದು. ಸೊ ಆ ಭಟ್ಟದು ಹೊಸ ಹೊಸ ಕಥೆಗಳು ಬರ್ತಾನೆ ಇರ್ತವೆ. ಬಟ್ ಕಳೆದ ಕೆಲವು ತಿಂಗಳಿಂದ ಸ್ವಲ್ಪ ನಾಲಿಗೆಗೆ ಬೀಗ ಬಿದ್ದಿತ್ತು. ಯಾಕೆಂದ್ರೆ ಪೊಲೀಸರು ಚೆನ್ನಾಗಿ ಕೊಟ್ಟಿದ್ರು, ಹೇಳಿದ್ರು, ಅನ್ನೆಸೆಸರಿಯಾಗಿ ನಾಲಿಗೆ ಚಾಚಿದ್ರೆ ಒಂದು ಗತಿ ಕಾಣಿಸ್ತೀವಿ, ವಯಸ್ಸನ್ನ ಆಗ ನೋಡಲ್ಲ ಅಂತ. ಆದರೆ ಸ್ವಲ್ಪ ಗ್ಯಾಪ್ ನಂತರ ದೀಪಾವಳಿ ಅಂತ ಹೆಸರಲ್ಲಿ ಮೊನ್ನೆ ಒಂದು ಕಡೆ ಮತ್ತೆ ದ್ವೇಷ ಭಾಷಣ, ಮುಸ್ಲಿಂ ಮಹಿಳೆಯರು ನಾಯಿ ಮರಿ ಹಾಕಿದಂತೆ ಹೆರುತ್ತಾರೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಅದು ಎಫ್ ಐ ಆರ್ ಆಯಿತು. ಯಾರು ಎಫ್ ಐ ಆರ್ ಮಾಡಿದ್ರು, ಏನೆಲ್ಲ ಆಯಿತು ಇಲ್ಲಿಯವರೆಗೆ, ಮತ್ತು ಈಗ ಆ ಕೇಸಿನಲ್ಲಿ ಬಂಧನ ಆಗುವ ಸಾಧ್ಯತೆಗಳು ಎದ್ದು ಕಾಣ್ತಾ ಇದ್ದಾವೆ. ಸೊ ಏನಾಗ್ತಿದೆ ಅನ್ನೋದನ್ನ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಸೊ ನಿಮಗೆ ಮೊದಲೇ ಹೇಳಿದಂಗೆ ಈ ರಾಜ್ಯದಲ್ಲಿರುವಂತಹ ಅತ್ಯಂತ ಕೊಳಕು ಮನಸ್ಥಿತಿಗಳಲ್ಲಿ ಒಂದು, ಕರಾವಳಿ ಪ್ರದೇಶದಲ್ಲಿ ಅತ್ಯಂತ ಕೊಳಕು ಮನಸ್ಥಿತಿ ಇರುವಂತಹ ಒಂದು ವ್ಯಕ್ತಿ ಅಂದ್ರೆ ಅದು Kalladka Prabhakar Bhat. R S S ಹಿನ್ನೆಲೆ ಅಲ್ವಾ, ಕೊಳಕು ಮನಸ್ಥಿತಿ, ಕೊಳಕು ನಾಲಿಗೆ, ಕೊಳಕು ಮಾತು ಇದ್ದೇ ಇರುತ್ತೆ. ಆರ್ ಎಸ್ ಎಸ್ ಅಂದ್ರೆ ಅದೇ, ಇನ್ನೇನೂ ಇಲ್ಲ. ಆರ್ ಎಸ್ ಎಸ್ ಅಂದ್ರೆ ಇದೇನೆ. ಸೊ ಈ ವ್ಯಕ್ತಿಯ ಮೇಲೆ ಇಲ್ಲಿಯವರೆಗೆ ನೂರಾರು ಕೇಸುಗಳಿದ್ದಾವೆ. ಬರೀ ಸಮಾಜಕ್ಕೆ ಬೆಂಕಿ ಹಚ್ಚೋದು, ಗಲಭೆ ಮಾಡಿಸೋದು, ದ್ವೇಷ ಭಾಷಣ ಮಾಡೋದು, ಮುಸ್ಲಿಮರ ವಿರುದ್ಧ ಹೇಳಿಕೆಗಳನ್ನ ಕೊಡೋದು, ಈ ರೀತಿನೇ. ಏನು ಒಳ್ಳೇದೊಂದೂ ಇಲ್ಲ, ಎಲ್ಲ ಇಂತಹವನ್ನೇ, ಎಲ್ಲ ಇಂತಹ ಥರ್ಡ್ ಗ್ರೇಡ್ ಆಕ್ಟಿವಿಟಿಗಳೇನೆ ಆ ಕೇಸುಗಳೇ ಇರೋದು. ಈ ವ್ಯಕ್ತಿ ಬಿಜೆಪಿ ಸರ್ಕಾರ ಇದ್ದಾಗ ಲಂಗು ಲಗಾಮ್ ಇಲ್ಲದೆ ಏನ್ ಬೇಕಾದ್ರೂ ಬೊಗಳೋದು, ಕಾಂಗ್ರೆಸ್ ಸರ್ಕಾರ ಇದ್ದ ಬೊಗ ಇದ್ದಾಗ ಬೊಗಳೋದು. ಯಾಕಂದ್ರೆ ಕಾಂಗ್ರೆಸ್ಗೆ ಪೂರ್ತಿ ಧೈರ್ಯ ಇಲ್ಲ, ಅರೆಸ್ಟ್ ಮಾಡುವ ಧಮ್ಮು ಧೈರ್ಯ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ, ಬರೀ ಎಫ್ ಐ ಆರ್ ಮಾಡಿ ನಿಲ್ಲಿಸ್ಬಿಡ್ತಾರೆ. ಆ ಧೈರ್ಯದ ಮೇಲೆ ಬೊಗಳೋದು, ಆಮೇಲೆ ಓಡಿ ಹೋಗಿ ಕೋರ್ಟಲ್ಲಿ ನಿಂತ್ಕೊಂಡು ವಯಸ್ಸಾಗ್ಬಿಟ್ಟಿದೆ, ಬಿ ಪಿ ಇದೆ, ಶುಗರ್ ಇದೆ, ಹಾರ್ಟ್ ಪ್ರಾಬ್ಲಮ್ಮು, ಇನ್ನೇನೇನೋ ದೈಹಿಕ ಸಮಸ್ಯೆಗಳು, ದಯವಿಟ್ಟು ನನ್ನ ಅರೆಸ್ಟ್ ಮಾಡಬೇಡಿ ಅಂತ ಕೈ ಮುಗಿದು ನಿಂತ್ಕೊಂಡ್ಬಿಡೋದು ಜಡ್ಜ್ಗಳ ಮುಂದೆ. ಇದು ಈ ವ್ಯಕ್ತಿಯ ಚಾಳಿ.
ರುಟೀನು. ಸೊ ಏನಾಯ್ತು ಈ ಈ ಹಿಂದಿನ ಕತೆ ಬಿಡಿ. ಈ ವರ್ಷದ ಆರಂಭದಲ್ಲಿ ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಲ್ಲಿ ಒಂದು ದ್ವೇಷ ಭಾಷಣ ದೊಡ್ಡ ಮಟ್ಟದಲ್ಲಿ. ಏನು, ಮುಸ್ಲಿಂ ಮಹಿಳೆಯರಿಗೆ ದಿನಕ್ಕೊಬ್ಬ ಗಂಡ. ಎಷ್ಟು ನೀಚತನ ನೋಡಿ ಈ ವಯಸ್ಸಲ್ಲಿ, ಎಷ್ಟು ಕೊಳಕು ಮನಸ್ಥಿತಿ ನೀವೇ ಯೋಚನೆ ಮಾಡಿ ಅಂತ ಒಂದು ಹೇಳಿಕೆ. ಅದು ಎಫ್ ಐ ಆರ್ ಆಯ್ತು. ಅದು ಎಫ್ ಐ ಆರ್ ಆದ ತಕ್ಷಣನೇ ಕೋರ್ಟ್ಗೆ ಓಡಿ ಹೋಗೋದು. ಅಲ್ಲಿ ನಾನು ಹೇಳ್ದಂಗೆ ಬಿ ಪಿ ಇದೆ, ಶುಗರ್ ಇದೆ, ಆ ರೋಗ ಇದೆ, ಈ ರೋಗ ಇದೆ, ದೊಡ್ಡ ರೋಗ ಇದೆ ನನಗೆ, ನನ್ನನ್ನು ಅರೆಸ್ಟ್ ಮಾಡಿದ್ರೆ ಸತ್ತೇ ಹೋಗ್ಬಿಡ್ತೀನಿ, ನನ್ನ ಕೈಯಲ್ಲಿ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಹಾಗಾಗಿ ನನಗೆ ಅರೆಸ್ಟಿಂದ ರಕ್ಷಣೆ ಕೊಡಿ ಅಂತ ಅಲ್ಲಿ ಹೋಗೋದು. ಈ ಈ ಸರ್ಕಾರ ಹೇಳದ್ನಲ್ಲ ನಾನು, ಇದೊಂದು ಹೇಡಿ ಸರ್ಕಾರ. ಎಫ್ ಐ ಆರ್ ಹಾಕೋವರೆಗೂ ಪೌರುಷ ತೋರಿಸುತ್ತೆ, ಆಮೇಲೆ ಠುಸ್ ಅಂತ ಹೋಗ್ಬಿಡುತ್ತೆ. ಇದೇ ಸರ್ಕಾರ ಕೋರ್ಟಲ್ಲಿ ಹೇಳ್ತು, ನಾವು ಬಂಧಿಸೋದಿಲ್ಲ ಪ್ರಭಾಕರ ಭಟ್ಟನ, ಬಂಧಿಸೋದಿಲ್ಲ ಅಂತ. ಆದ್ರೆ ಒಂದು ಒಳ್ಳೆ ಕೆಲಸ ಮಾಡಿದ್ರು ಪೊಲೀಸರಾಗ, ಇನ್ನು ಮೇಲೆ ಬಾಯಿ ಮುಚ್ಕೊಂಡಿಲ್ದೆ ಹೋದ್ರೆ ಅರೆಸ್ಟ್ ಮಾಡ್ಬಿಡ್ತೀವಿ. ಸ್ವಲ್ಪ ಈ ಮುದುಕನಿಗೆ ಸ್ವಲ್ಪ ಭಯ ಬಂತು. ಒಂದು ಏಳೆಂಟು ತಿಂಗಳು ಮಾತಾಡ್ಲಿಲ್ಲ ಮಾತಾಡ್ಲಿಲ್ಲ ಅರೆಸ್ಟ್ ಮಾಡ್ಬಿಡ್ತಾರೆ ಅನ್ನೋ ಭಯದಲ್ಲಿ. ಆದ್ರೆ ಮೊನ್ನೆ ಆ ನಾಲ್ಗೆ ತಡಿಯಲ್ವಲ್ಲ, ತೆವಲಿನ ನಾಲ್ಗೆ ಅಲ್ವಾ ಅದು, ಅದೊಂಥರ ಚಾಳಿ ಚಟ, ಡ್ರಗ್ ಅಡಿಕ್ಟ್ಗಳು ಸರ, ಕುಡುಕರ ತರ. ಅವ್ರಿಗೆ ದಿನ ಸಂಜೆ ಆದ್ರೆ ಬೇಕಾಗತ್ತದು, ಟೈಮ್ ಟೈಮಿಗೆ ಬೇಕು. ಇವ್ರಿಗೆ ದ್ವೇಷ ಭಾಷಣದ್ದು ಚಟ, ದ್ವೇಷ ಭಾಷಣ. ಒಂದು ಅವಕಾಶ ಸಿಕ್ಕಿಬಿಡ್ತು ದೀಪಾವಳಿ ಫಂಕ್ಷನ್ ಹೆಸರಿನಲ್ಲಿ ದ್ವೇಷ ಭಾಷಣ. ಮಹಿ ಮುಸ್ಲಿಂ ಮಹಿಳೆಯರು ನಾಯಿ ಮರಿ ಹಾಕದಂಗೆ ಹೇರ್ತಾರೆ ಅಂತ ಹೇರ್ತಾರೆ ಅಂತ. ಇದರ ವಿರುದ್ಧ ಮಹಿಳಾ ಸಂಘಟನೆಗಳು ಒಂದಷ್ಟು ತುಂಬಾ ಗಂಭೀರವಾಗಿ ಪ್ರತಿರೋಧವನ್ನು ವ್ಯಕ್ತಪಡಿಸಿದ್ವು. ಆದರೆ ಜನವಾದಿ ಮಹಿಳಾ ಸಂಘಟನೆಯ ನಾಯಕಿ ಈಶ್ವರಿ ಪದ್ಮುಂಜ ಅವರು ಮಾತ್ರ ಸೀರಿಯಸ್ ಆಗಿ ಹೋಗಿ ಎಫ್ ಐ ಆರ್ ಮಾಡಿಸಿದ್ರು. ದೊಡ್ಡ ಗಂಭೀರ ಆರೋಪಗಳನ್ನ, ಸೆಕ್ಷನ್ಗಳನ್ನ ಹಾಕ್ಸಿದ್ರು. ಬಿ ಎನ್ ಎಸ್ ಮುನ್ನೂರ ಮೂವತ್ತೆಂಟು, ಮುನ್ನೂರ ಮೂವತ್ತೊಂಬತ್ತು ಕ್ರಿಮಿನಲ್ ಹಾಕಿದ್ರು. ಹಾಕಿದ ತಕ್ಷಣ ಇದೆಯಲ್ಲ ಮಾಮೂಲಿ ಓಡಿ ಹೋಗಿ ಕೋರ್ಟಿನ ಮುಂದೆ ನಿಂತ್ಕೊಳ್ಳೋದು, ಗಡ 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 ನಡ್ಕೊಂಡು ನನಗೆ ಬಿ ಪಿ ಇದೆ, ಶುಗರ್ ಇದೆ, ರೋಗ ಇದೆ, ದೊಡ್ಡ ರೋಗ ಇದೆ, ಹಾರ್ಟ್ ಪ್ರಾಬ್ಲಮ್ ಇದೆ, ಕೊಲೆಸ್ಟ್ರಾಲ್ ಇದೆ, ಎಲ್ಲ ಇರುತ್ತೆ. ಆ ನಾಲ್ಗೆಗೆ ಮಾತ್ರ ಏನೂ ಆಗ್ತಿಲ್ಲ, ಯಾವ ರೋಗನೂ ಬಂದಿಲ್ಲ, ಹಾಗಾಗಿ ಬೊಗಳ್ತಾ ಇರೋದು. ಹಂಗೆ ಹೋಗಿ ಮೊನ್ನೆ ಇಪ್ಪತ್ತೇಳನೇ ತಾರೀಕು, ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಕೋರ್ಟ್ ಮುಂದೆ ನಿಂತ್ಕೊಂಡು ನಡಗಿದ್ದು. ಸರಿ, ಆವತ್ತು ಯಥಾ ಪ್ರಕಾರ ಆ ವಯಸ್ಸು, ಆ ನಡಗಿದ್ದು ಅದೆಲ್ಲ ನೋಡಿ ಜಡ್ಜ್ ಹೇಳಿದ್ರು, ಅವರ ಮೇಲೆ ಕಠಿಣ ಕ್ರಮ ಬೇಡ, ಬಲವಂತದ ಕ್ರಮ ಬೇಡ, ಅಂದ್ರೆ ಬಂಧನ ಬೇಡ ಅಂತ. ಸರಿ, ಅವತ್ತು ಮಿಸ್. ಆದ್ರೆ ಇಪ್ಪತ್ತೊಂಬತ್ತಕ್ಕೆ ಅದು ಮುಂದಕ್ಕೆ ಹೋಯ್ತು ವಿಚಾರಣೆ. ಇಪ್ಪತ್ತೊಂಬತ್ತಕ್ಕೆ ಬಂದಾಗ ಸರ್ಕಾರದ ಕಡೆಯಿಂದ ಆರು ಪುಟಗಳ ಆರು ಪುಟಗಳ ಅಬ್ಜೆಕ್ಷನ್ ಅನ್ನು ಫೈಲ್ ಮಾಡಿದ್ರು.
ಬೇಲಿಗೆ ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡಿದ್ರು. ಏನಿತ್ತು ಆ ಆರು ಪುಟಗಳಲ್ಲಿ ಮುಖ್ಯವಾದ ಅಂಶಗಳು ಅಂದ್ರೆ, ಈ ವ್ಯಕ್ತಿ ಪದೇ ಪದೇ ಮಾಡಿದ ತಪ್ಪನ್ನೇ ಮಾಡುವಂತಹ ವ್ಯಕ್ತಿ, ಕಾನೂನಿನ ಮೇಲೆ ಗೌರವ ಇಲ್ಲ. ಆರ್ ಎಸ್ ಎಸ್ ಅಂದ್ರೆ ಈ ದೇಶದ ಕಾನೂನಿನ ಮೇಲೆ ಗೌರವ ಇರಲ್ಲ, ನೋಂದಣಿನೇ ಮಾಡಿಸ್ಕೊಂಡಿಲ್ಲ ಅವರು. ಯಾಕಂದ್ರೆ ಈ ಕಾನೂನನ್ನು ನಾವು ಒಪ್ಪಲ್ಲ ಅಂತ, ಈ ದೇಶದ ಸಂವಿಧಾನ ಒಪ್ಪಲ್ಲ, ರಾಷ್ಟ್ರಧ್ವಜ ಒಪ್ಪಲ್ಲ, ಏನು ಒಪ್ಪಲ್ಲ. ಪುಡಿ ರೌಡಿಗಳ ಹಾಗೆ ಗುಂಪು ಕಟ್ಕೊಂಡು ಓಡಾಡೋದು ಮಾತ್ರ ಇವ್ರಿಗೆ ಬೇಕಾಗಿರೋದು. ಹಾಗಾಗಿ ಅದನ್ನೇ ಅದೇ ರೀತಿಯಲ್ಲಿ ಈ ಮನುಷ್ಯನು ಸಹ ದಿನ ಬೆಳಗಾದ್ರೆ ದ್ವೇಷ ಭಾಷಣ ಮಾಡೋದು, ಸುಮಾರು ಕೇಸುಗಳಿದಾವೆ ಅಂತ ಸರ್ಕಾರ ತನ್ನ ಅಬ್ಜೆಕ್ಷನ್ ಅಲ್ಲಿ ಹಾಕಿದೆ. ಸುಮಾರು ಕೇಸಿದ್ದು ಪದೇ ಪದೇ ಎಚ್ಚರಿಕೆ ಕೊಟ್ಟರು ಸಹ ಈ ಮನುಷ್ಯ ಮಾಡಿದ್ದನ್ನೇ ಮಾಡ್ಕೊಂಡು ಬರ್ತಿದ್ದಾರೆ. ಹಾಗಾಗಿ ಬೇಲ್ ಕೊಡಬೇಡಿ. ಇನ್ನು ಸಾಕಷ್ಟು ಸಮಾಜದಲ್ಲಿ ದ್ವೇಷ ಬಿತ್ತೋದು, ಮಹಿಳೆಯರ ವಿರುದ್ಧ ಅವಹೇಳನಕಾರಿಯಾಗಿ ಮಾತಾಡೋದು, ಧರ್ಮ ದ್ವೇಷನ ಬಿತ್ತೋದು, ಧರ್ಮದ ವಿರುದ್ಧ ಅವಹೇಳನಕಾರಿಯಾಗಿ ಮಾತಾಡೋದು, ದ್ವೇಷ ಭಾಷಣ ಎಲ್ಲ ಸೇರಿ ಒಂದು ಆರು ಪುಟಗಳ ಅಬ್ಜೆಕ್ಷನ್ ಅನ್ನ ಹಾಕಿದ್ದಾರೆ. ತುಂಬಾ ಸ್ಟ್ರಾಂಗ್ ಆಗಿ ಹಾಕಿದ್ದಾರೆ. ಫಸ್ಟ್ ಟೈಮ್ ಕರ್ನಾಟಕ ಸರ್ಕಾರ ಅರೆಸ್ಟ್ ಮಾಡಬೇಕು ಅನ್ನುವ ಉದ್ದೇಶ ಇದ್ದಂಗೆ ಇದೆ. ಸೊ ಅದಕ್ಕೆ ಮತ್ತೆ ಮುಂದೂಡಲಾಯ್ತು, ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ನವೆಂಬರ್ ನಾಲ್ಕನೇ ತಾರೀಕು ನಿನ್ನೆ ನಿನ್ನೆಯೂ ಸಹ ಮತ್ತೆ ಅದು ಮುಂದೂಡಲಾಗಿದೆ ನವೆಂಬರ್ ಹತ್ತಕ್ಕೆ. ಸೊ ಈ ಮುಂದೂಡಿಕೆಯನ್ನೇ ಒಂದು ನೆಪವಾಗಿಟ್ಕೊಂಡು ಅಥವಾ ಒಂದು ಅವಕಾಶವಾಗಿಟ್ಕೊಂಡು ಈಶ್ವರಿ ಪದ್ಮುಂಜ ಅವರ ಪರ ವಕೀಲರಾದಂತಹ ಸತೀಶನ್ ಅನ್ನುವಂಥವ್ರು ನಿನ್ನೆ ಒಂದು ಆರ್ಗ್ಯೂ ಒಂದು ಅಪ್ಲಿಕೇಶನ್ ಅನ್ನು ಹಾಕಿದ್ರು. ನೀವು ಅವರಿಗೆ ಏನು ಇಂಟರಿಮ್ ಆರ್ಡರ್ಸ್ ಏನೋ ಕೊಟ್ಟಿದ್ದೀರಿ, ಇಂಟರಿಮ್ ರಿಲೀಫ್ ಕೊಟ್ಟಿದ್ದೀರಿ, ಮಧ್ಯಂತರ ಆದೇಶ ಕೊಟ್ಟಿದ್ದೀರಿ, ಆದರೆ ಬೇಲ್ ಕೊಡಬೇಡಿ, ಅವ್ರಿಗೆ ಬೇಲ್ ಕೊಡಬೇಡಿ, ಅರೆಸ್ಟ್ಗೆ ಅವಕಾಶ ಕೊಡಿ. ಯಾಕಂದ್ರೆ ಈ ವ್ಯಕ್ತಿ ಮಾಡಿದ್ದನ್ನೇ ಮಾಡೋ ಅಂತ ಚಾಳಿ ಇರುವಂತಹ ವ್ಯಕ್ತಿ, ಒಂದ್ಸಲ ಜೈಲಿಗೆ ಹೋದ್ರೆ ಬುದ್ಧಿ ಬರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ನಮಗೆ ವಾದ ಮಂಡನೆಗೆ ಅವಕಾಶ ಮಾಡಿಕೊಡಿ ಅಂತ ನಿನ್ನೆ ಅರ್ಜಿ ಹಾಕಿದ್ದಾರೆ. ಸೊ ಅಲ್ಲಿಗೆ ಮುಂದಿನ ವಿಚಾರಣೆ ಸಂದರ್ಭದಲ್ಲಿ ಅದಕ್ಕೆ ಅವಕಾಶ ಸಿಕ್ಕು ಸ್ಟ್ರಾಂಗ್ ಆರ್ಗ್ಯುಮೆಂಟ್ ಮಾಡಿಬಿಟ್ರೆ, ಲಾಯರು ಸ್ಟ್ರಾಂಗ್ ಆರ್ಗ್ಯುಮೆಂಟ್ ಮಾಡಿಬಿಟ್ರೆ ಕಲ್ಲಡ್ಕ ಭಟ್ Kalladka Prabhakar Bhat ಬಂಧನ ಆಗುವ ಸಾಧ್ಯತೆಗಳು ಹೆಚ್ಚಿದೆ. ಪೊಲೀಸರು ಸಹ ಕಾಯ್ತಿದ್ದಾರೆ. ಯಾಕೆಂದ್ರೆ ಈ ಹಿಂದಿನ ಪೊಲೀಸರಲ್ಲ, ಕರಾವಳಿ ಪೊಲೀಸರೀಗ Sudhir Kumar Reddy, doctor Arun S P ಮತ್ತು ಕಮಿಷನರ್ ಇವರಿಬ್ಬರು ಸ್ವಲ್ಪ ಸ್ಟ್ರಾಂಗ್ ಆಗಿ ಇದ್ದಾರೆ. ಎಚ್ಚರಿಕೆಗಳನ್ನು ಸಹ ಜೋರಾಗೆ ಕೊಡ್ತಿದ್ದಾರೆ. ಯಾರೇ ಆಗ್ಲಿ ಕೋಮುದ್ವೇಷ ಪ್ರಕ್ರಿಯೆಗಳು ಅಥವಾ ಕ್ರಿಯೆಗಳನ್ನು ನಡೆಸಿದ್ರೆ ನಾವು ಸುಮ್ಮನೆ ಬಿಡಲ್ಲ, ಅವ್ರಿಗೊಂದು ಗತಿ ಕಾಣಿಸ್ತೀವಿ ಅನ್ನುವಂಥದ್ದನ್ನ ಪಟ್ಟು ಹಿಡಿದು ಮಾಡ್ತಿದ್ದಾರೆ. ಯಾಕಂದ್ರೆ ನಿಮಗೆ ಗೊತ್ತಿದೆ, ಜೂನ್ ತಿಂಗಳಲ್ಲಿ, ಜುಲೈ ತಿಂಗಳಲ್ಲಿ ಸರಣಿ ಕೊಲೆಗಳು ನಡೆದು ಹೋದವು ಧರ್ಮದ್ವೇಷದ ಹೆಸರು. ಇಡೀ ಕರಾವಳಿ ಮತ್ತೆ ಒಂದು ರೀತಿ ಅಶಾಂತಿಯ ಆಗರ ಆಗೋಗಿತ್ತು. ಆ ಸಂದರ್ಭದಲ್ಲಿ ಇಡೀ ಪೊಲೀಸ್ ವ್ಯವಸ್ಥೆಯನ್ನ ಈ ರಾಜ್ಯ ಸರ್ಕಾರ ಬದಲಾಯಿಸಿ ಡಾಕ್ಟರ್ ಅರುಣ್ ಅನ್ನುವರನ್ನ ಎಸ್ ಪಿ ಆಗಿ, ಸುಧೀರ್ ಕುಮಾರ್ ರೆಡ್ಡಿ ಅವರನ್ನ ಕಮಿಷನರ್ ಆಗಿ ತಂದ್ರು. ಅವರು ಬಂದ ಮೇಲೆ ಒಂದಷ್ಟು ಈ ರೀತಿಯ ಚಿಲ್ಡ್ರೆ ಪಲ್ಡ್ರೆ ಗಲಾಟೆಗಳೆಲ್ಲ ನಿಂತೋಗಿದ್ದಾವೆ. ಚಿಲ್ಡ್ರೆ ಪಲ್ಡ್ರೆ ಗಲಾಟೆಗಳು, ಇದು ಚಿಲ್ಡ್ರೆನೇ, ಇದು ಪ್ರಭಾಕರ್ ಭಟ್ ಚಿಲ್ಡ್ರೆನೇ ಇದು. ಇದು ಯಾವತ್ತೂ ನೇರವಾಗಿ ಇಲ್ಲ, ಮೈಕ್ ಮುಂದೆ ಮಾತ್ರನೇ, ಮೈಕ್ ಮುಂದೆ ಬಾಯಿಗೆ ಬಂದಂಗೆ ಬೊಗಳೋದು. ಆ ಪಾಪ ಒ ಬಿ ಸಿಗಳು ಬಿ ಸಿಗಳು ಅವ್ರನ್ನ ಎತ್ತು ಕಟ್ಟೋದು, ದಲಿತರ ಹುಡುಗರು ಅವ್ರನ್ನ ಎತ್ತು ಕಟ್ಟೋದು, ಅವ್ರು ಹೋಗಿ ಬೀದಿಗೆ ಏನಾದರೂ ಕೇಸ್ ಹಾಕಿಸ್ಕೊಳ್ಳಿ, ಹೊಡೆದಾಡ್ಲಿ, ಏನೋ ಕೈಕಾಲು ಮುರ್ಕೊಳ್ಳಿ, ಏನೇನಾದ್ರೂ ಆಗೋಗ್ಲಿ, ಅವ್ರ ಜೀವಕ್ಕೆ ಅಪಾಯ ಆಗ್ಲಿ, ಹೋಗಿ ಭಾಷಣ ಮಾಡಿ ನೆಮ್ಮದಿಯಾಗಿ ಮನೆಗೆ ಹೋಗ್ಬಿಟ್ಟು ಬೆಚ್ಚಗೆ ಮಲಗ್ಬಿಡೋದು. ಇವ್ರು ಶತಮಾನಗಳಿಂದ ಇದನ್ನೇ ತಾನೇ ಮಾಡ್ಕೊಂಡು ಬಂದಿರೋದು. ಇವ್ರು ಯಾವತ್ತು ನೇರವಾಗಿ ಹೋಗ್ತಾರೆ ಹೋರಾಟಕ್ಕೆ? ಹೋಗಲ್ಲ, ಬೆಚ್ಚಗೆ ಮಲಗ್ಬಿಡೋದು. ಇವರು ಮನೆಯಲ್ಲಿ ಮಾತ್ರ ಒಂದೇ ಮಗು, ಈ ವಯ್ಯನಿಗೆ ಒಂದೇ ಒಂದು ಹೆಣ್ಣು ಮಗು, ಆ ಹೆಣ್ಣು ಮಗುಗೆ ಮದುವೆ ಮಾಡಿ ಅದು ಸುಖವಾಗಿರ್ಬೇಕು ಅಂತ ಅದಕ್ಕೆ ಒಂದೇ ಮಗು, ಮೊಮ್ಮಗುನು ಒಂದೇ. ಆದ್ರೆ ಬೇರೆಯವ್ರಿಗೆ ಮಾತ್ರ ಭಾಷಣ ಮಾಡೋದು. ಮೂರು ಮೂರು ಮಕ್ಕಳು ಹೆರಬೇಕು ಹಿಂದೂಗಳು, ಮುಸ್ಲಿಮರ ವಿರುದ್ಧ ಹೋರಾಡೋದಕ್ಕೆ ಬೇಕು, ಇಲ್ಲಾಂದ್ರೆ ಮುಸ್ಲಿಮರು ನಮ್ಮನ್ನು ತುಳಿದು ಬಿಡ್ತಾರೆ. ನೀನ್ ಯಾಕಯ್ಯ ಹೆರ್ಲಿಲ್ಲ ಅಂದ್ರೆ ಅದಕ್ಕೆ ಉತ್ತರ ಇರಲ್ಲ, ಅದಕ್ಕೆ ಉತ್ತರ ಇರಲ್ಲ. ಕಂಡವ್ರನ್ನ ಬಾವಿಗೆ ತಳ್ಳಿ ಆಳ ನೋಡೋದು ಅನ್ನೋದು ಅದನ್ನೇ. ಆ ಗಾದೆಗೆ ಸರಿಯಾದಂತಹ ವ್ಯಕ್ತಿ ಈ ವ್ಯಕ್ತಿ. ಸೊ ಭಾಷಣ ಮಾಡೋದು, ಹೋಗಿ ಮಲಗೋದು, ಯಾರು ಹೆಂಗನ ಹಾಳಾಗೋಗ್ಲಿ, ಸಮಾಜ ಹಾಳಾಗೋಗ್ಲಿ, ಏನಾದ್ರೂ ಹಾಳಾಗೋಗ್ಲಿ, ಇವ್ರದ್ದೇನು, ಇವ್ರ ಅಪ್ಪನ ಸೊತ್ತೇನು ಹೋಗ್ಬೇಕು? ಸಮಾಜ ಕಟ್ಟೋದು ಯಾರೋ, ಅದನ್ನು ಬೆಳೆಸೋದು ಯಾರೋ, ಯಾರೋ ಇವ್ರಿಗೇನು? ಬಿಟ್ಟಿ ತುಪ್ಪ ತಿಂದು ಬೆಳೆದಿರೋ ದೇಹಗಳು ಶತಮಾನಗಳಿಂದ ವಂಶ ಪರಂಪರೆಯವಾಗಿ, ಇವ್ರಿಗೇನು ಏನಾಗಲ್ವಲ್ಲ, ಹಂಗೆ ಮಾಡ್ಕೊಂಡಿರ್ತಾರೆ. ಸೊ ಬಟ್ ಅದು ಈಗ ಕರಗುವಂತಹ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ. ಪೊಲೀಸರು, ದಕ್ಷಿಣ ಕನ್ನಡದ ಪೊಲೀಸರು ಸ್ಟ್ರಾಂಗ್ ಇದ್ದಾರೆ, ಅವರು ಕೊಬ್ಬು ಕರಗಿಸ್ತಾರೆ ಅನ್ನುವಂತಹ ಸಾಧ್ಯತೆಗಳು ಸಿಗ್ತಾ ಇದೆ. ಅದೇ ರೀತಿ ಈಶ್ವರಿ ಪದ್ಮುಂಜ ಅವರು ಸಹ ಸ್ಟ್ರಾಂಗ್ ಆಗಿ ನಿಂತಿದ್ದಾರೆ, ಶಿಕ್ಷೆ ಆಗಲೇಬೇಕು, ಈತನದು ಅತಿ ಆಯಿತು ಅಂತ. ನೋಡೋಣ ಏನಾಗುತ್ತೆ ಅಂತ. ಹತ್ತನೇ ತಾರೀಕು ಆರ್ಗ್ಯುಮೆಂಟ್ ಆದರೆ, ಆರ್ಗ್ಯುಮೆಂಟ್ ಲಾಯರ್ ಕಡೆಯಿಂದ ಜೋರಾಗಿ ಆದ್ರೆ ಒಳಗಡೆ ಹೋಗೋ ಸಾಧ್ಯತೆಗಳಿದೆ. We will wait and watch ಅಷ್ಟೇ. ಇದಿಷ್ಟು Kalladka Prabhakar Bhat ಅನ್ನುವಂತಹ ನಾಲಿಗೆ ತೆವಲಿನ ಮನುಷ್ಯ, ದ್ವೇಷಿ, ಒಂದು ಧರ್ಮದ ದ್ವೇಷ ಅಲ್ಲ, ಸಮಾಜದ ದ್ವೇಷಿ. ಸಮಾಜ ನೆಮ್ಮದಿಯಾಗಿರ್ಬೇಕು ಅನ್ನೋದು ಇಂಥವ್ರ ಉದ್ದೇಶ, ನೆಮ್ಮದಿಯಾಗಿ ಇರಬಾರದು ಅನ್ನೋದು ಇಂಥವ್ರ ಉದ್ದೇಶ. ನೆಮ್ಮದಿಯಾಗಿ ಯಾರೂ ಇರಬಾರ್ದು. ಇವ್ರು ಮಾತ್ರ ಬೆಚ್ಚಗೆ ಮಲ್ಕೊಂಡು ಇವ್ರ ಸಂಸಾರ, ಇವ್ರ ಮನೆ, ಇವ್ರ ಹೆಂಡತಿ ಮಕ್ಕಳು, ಇವ್ರು ಮಾತ್ರ ಸೇಫ್ ಆಗಿ ಚೆನ್ನಾಗಿರ್ಬೇಕು, ಒಳ್ಳೆ ಕಾಲೇಜಲ್ಲಿ ಓದಬೇಕು, ಫಾರಿನಲ್ಲಿ ಹೋಗಿ ಕೆಲಸ ಸೆಟ್ಲ್ ಹುಡ್ಕೊಂಡು ಸೆಟ್ಲ್ ಆಗಬೇಕು, ಇವ್ರು ನೆಮ್ಮದಿಯಾಗಿರ್ಬೇಕು. ಕಂಡವ್ರ ಮಕ್ಕಳು ಮಾತ್ರ ಹಾಳಾಗಿ ಹೋಗಬೇಕು ಇವ್ರ ಮಾತುಗಳನ್ನು ಕೇಳ್ಕೊಂಡು. ಅಂಥವನ ಬಂಧನ ಆಗುವ ಸಾಧ್ಯತೆಗಳ ಬಗ್ಗೆ ವರದಿ ಅಷ್ಟೇ. ಮತ್ತೆ ಎಲ್ಲೆಲ್ಲಿಗೋ ಹೋಗ್ತಾ ಇದೆ. ಓಕೆ, ಎಷ್ಟು ಅಲ್ಲಿನ ವಿಚಾರಗಳು. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.